ಇಲ್ಲ. ಯಾಕೆಂದರೆ ಸರ್ಕಾರ ಉಳಿಬೇಕು ಅಂತಕ್ಕಂಥ ಏಕೈಕ ದೃಷ್ಟಿಯಲ್ಲಿ ಅವರು ಆ ರಾಜ್ಯಗಳಿಗೆ ಮಾತ್ರ ಹೆಚ್ಚು ಆದ್ಯತೆ ಕೊಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ನಾವ್ಯಾಕೆ ಅಲ್ಲಿ ಅಭಿವೃದ್ಧಿ ಕೆಲಸ ಮಾಡಬೇಕು? ಕರ್ನಾಟಕದಿಂದ ಇವತ್ತು ದೇಶದಲ್ಲೇ ಎರಡನೇ ಹೆಚ್ಚು ಏನೋ ತೆರಿಗೆ ಕೊಡ್ತಕ್ಕಂಥ ರಾಜ್ಯ ನಮ್ಮದು. ಅಂಥದ್ರಲ್ಲಿ ನಮ್ಮ ತೆರಿಗೆ ಬೇಕು, ಆದರೆ ಈ ರಾಜ್ಯಕ್ಕೆ ಆಗಬೇಕಾದಂಥ ಅಭಿವೃದ್ಧಿ ಕೆಲಸಗಳಿಗೆ ಸಹಕಾರ ನೀಡ್ತಕ್ಕಂಥ ಇಚ್ಛೆ ಅವ್ರಿಗಿಲ್ಲ. ಹಲವಾರು ಕಾರ್ಯಕ್ರಮಗಳಲ್ಲಿ ನೀವು ನೋಡಿರ್ಬೋದು, ಪ್ರಧಾನಮಂತ್ರಿ ಅಂತೇಳಿ ಹೆಸರು ಸೇರಿಸ್ತಾರೆ, ಅದರಲ್ಲಿ ಸರ್ಕಾರದ, ನಮ್ಮ ರಾಜ್ಯ ಸರ್ಕಾರದ ಪಾಲು ಇದೆ ಫಿಫ್ಟಿ ಪರ್ಸೆಂಟ್, ಕೆಲವು ಸಂದರ್ಭದಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟ್ ಇದೆ. ಆದರೆ ಹೆಸರು ಮಾತ್ರ P M Usha, P M ಇದು ಕುಸುಮ್ ಯೋಜನೆ, ಈ ಥರ ಹೆಸರುಗಳನ್ನ ಜೋಡಣೆ ಮಾಡ್ತಾರೆ. ಜಲ್ ಜೀವನ್ ಮಿಷನ್ ಇವತ್ತು ಅರವತ್ತು ಪರ್ಸೆಂಟ್ ಅರವತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರ ಭರಿಸ್ತಾ ಇದೆ. ಇವತ್ತು ಒಂದು ಊರಿನಲ್ಲಿ ಟ್ಯಾಂಕ್ ಕಟ್ಟಬೇಕಾದ್ರೆ ಭೂಸ್ವಾಧೀನ ಮಾಡ್ಕೋಬೇಕು, ಅದ್ರ ದುಡ್ಡು ಯಾರು ಕೊಡ್ತಾ ಇದ್ದಾರೆ? ಸಮುದಾಯ ವಂತಿಕೆ ಅಂತಿತ್ತು ಪಂಚಾಯತಿದ ಹತ್ತು ಪರ್ಸೆಂಟ್, ಅದನ್ನು ನಮ್ಮ ಸರ್ಕಾರ ಕೊಡ್ತಾ ಇದೆ. ಆದರೆ ಹೆಸರಲ್ಲಿ ಮಾತ್ರ ಬದಲಾವಣೆ ಮಾಡೋಂಗಿಲ್ಲ. ಜಲ್ ಜೀವನ್ ಮಿಷನ್, ಹರ್ ಘರ್ ಜಲ್ ಅಂತೇಳಿ ಹೇಳ್ತಾರೆ. ಇದರಲ್ಲಿ ಏನು ಅರ್ಥ ನೋಡಿ, ಈಗ ಯಾವ ರೀತಿ ಜನರನ್ನ ಇವರು ಕೇವಲ ಕಾರ್ಯಕ್ರಮ ಕೆಲವನ್ನ ರೂಪಿಸ್ಬಿಡುವಂಥದ್ದು ಮತ್ತು ರಾಜ್ಯ ಸರ್ಕಾರದ ಪಾಲಿದೆ, ರಾಜ್ಯ ಸರ್ಕಾರದ ಅಷ್ಟೇ ಒಂದು ಜವಾಬ್ದಾರಿ ಇದೆ ಅಂತಕ್ಕಂಥದ್ದನ್ನು ಎಲ್ಲೂ ಹೇಳೋದಿಲ್ಲ. ಇದು ನರೇಂದ್ರ ಮೋದಿ ಅವರು ಕೊಟ್ಟಿರುವಂತಕ್ಕಂಥ ರೀತಿಯಲ್ಲಿ ಜನರನ್ನ ಬಿಂಬ ಜನರಿಗೆ ಬಿಂಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಬರೀ ಹತ್ತು ಹನ್ನೆರಡು ಹನ್ನೊಂದು ವರ್ಷದಲ್ಲೇ ಈ ದೇಶ ಅಭಿವೃದ್ಧಿ ಆಗಿದೆ. ಅದಕ್ಕೆ ಮುಂಚೆ ಯಾವುದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜೀಸ್ ಆಗಿಲ್ಲ, ಇಂಡಿಯನ್ ಇನ್ಸ್ಟಿಟ್ಯೂಟ್ಸ್ ಆಫ್ ಮ್ಯಾನೇಜ್ಮೆಂಟ್ ಆಗಿಲ್ಲ, ಏಮ್ಸ್ ಆಗಿಲ್ಲ, ಇಸ್ರೋ ಆಗಿಲ್ಲ. ಇವೆಲ್ಲ ಹೇಳ್ಕೊಂಡೋದ್ರೆ ದೇಶ ಅವತ್ತು ಏನೂ ಆಗಿರಲಿಲ್ಲ. ಕೇವಲ ಹನ್ನೊಂದು ವರ್ಷದಲ್ಲೇ ದೇಶ ಇವತ್ತು ಒಂದು ಮಟ್ಟಕ್ಕೆ ಏನೋ ಒಂದು ಬಂದಿದೆ. ಈಗ ಮನಮೋಹನ್ ಸಿಂಗ್ ಅವ್ರು ತೀರ್ಕೊಂಡ್ರು, ಎಲ್ಲ ಆಚೆ ಬಂತು ಏನು ಮನಮೋಹನ್ ಸಿಂಗ್ ಅವರ ಕೊಡುಗೆ ಈ ದೇಶಕ್ಕೆ ಅಂತಕ್ಕಂಥದ್ದು. ಆರ್ಥಿಕ ವ್ಯವಸ್ಥೆ ಇವತ್ತು ಸುಧಾರಣೆ ಆಗಿದೆ ಅಂದರೆ ಏನಾಗಿದೆ ಅಂತೇಳಿ ಇವತ್ತು ಎಕನಾಮಿಕ್ ಲಿಬರಲೈಸೇಷನ್ ಮಾಡಿರುವಂಥದ್ದನ್ನು ಇವರು ಒಂದೊಂದಾಗಿ ಬಿಗಿ ಹಿಡಿದು ಎಲ್ಲ ಖಾಸಗೀಕರಣ ಮಾಡಕ್ಕೆ ಕೊಟ್ಟಿದ್ದಾರೆ. ಹಲವಾರು ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲವು ವಿಚಾರದಲ್ಲಿ ಸ್ವಲ್ಪ ಏರಿಕೆ ಮಾಡಿದ್ದಾರೆ, ಕೆಲವು ವಿಚಾರದಲ್ಲಿ ಕಮ್ಮಿ ಮಾಡಿದ್ದಾರೆ. ಸುಮಾರು ಹೋದ ಆಯೋಗದಲ್ಲಿ ನಲವತ್ತೇಳು ಸಾವಿರ ಕೋಟಿ ಶಿಕ್ಷಣ ಕ್ಷೇತ್ರ ಕೊಟ್ಟಿದೆ.